ಹಾಯ್ ಎಲ್ಲರಿಗೂ, welcome back to my channel. ನಾನು ನಿಮ್ಮ ಪ್ರೀತಿಯ ತೇಜಸ್ವಿನಿ. ಇವತ್ತಿನ ವ್ಲಾಗ್ ಏನಂದರೆ, ನಾನು ಇವತ್ತು ಹೇಳೋಕೆ ಹೊರಟಿರೋ ವಿಷಯ ಎಲ್ಲರಿಗೂ ಉಪಯೋಗ ಆಗುವಂಥ ವಿಷಯನೇ. ಅದು ಏನಪ್ಪ ಆ ವಿಷಯ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ತಿಳಿಸಿಕೊಡ್ತೀನಿ ಬನ್ನಿ ಫ್ರೆಂಡ್. ನಾನಿವತ್ತು ಹೋಗ್ತಾ ಇರೋದು ಯಂಟಗಾನಹಳ್ಳಿಗೆ. ಆಲ್ರೆಡಿ ಕೆಲವರಿಗೆ ಗೊತ್ತಾಗಿರುತ್ತೆ, ಯಾರಿಗೆಲ್ಲ ಇನ್ನೂ ಗೊತ್ತಾಗಿಲ್ಲ ಅವರಿಗೆ ಹೇಳ್ತೀನಿ, ತಿಳ್ಕೊಳ್ಳಿ ಫ್ರೆಂಡ್ಸ್. ನಾನಿವತ್ತು ಹೋಗ್ತಾ ಇರೋದು ಭಟ್ರಹಳ್ಳಿ ನಾಟಿ ವೈದ್ಯ ಕೇಂದ್ರಗೆ. ಇದು ಇರೋದು ನೆಲಮಂಗಲದಿಂದ ಕುಣಿಗಲ್ಗೆ ಹೋಗುವ ನ್ಯಾಷನಲ್ ಹೈವೇ ದಾರಿಯಲ್ಲಿ. ಯಾರೆಲ್ಲ ಇಲ್ಲಿಗೆ ಹೋಗಬೇಕು ಅಂತ ಇದ್ದೀರಾ ಅವರೆಲ್ಲ ಬ್ಯಾಂಗ್ಳೂರಿಂದ ನೆಲಮಂಗ್ಲಕ್ಕೆ ಬಸ್ಸಲ್ಲಿ ಹೋಗ್ಬಿಟ್ಟು ನೆಲಮಂಗ್ಲದಿಂದ ಆಟೋ ಮಾಡ್ಕೊಂಡು ಹೋಗ್ಬೋದು. ನಾರ್ಮಲಾಗಿ ಬಸ್ ಅಲ್ಲಿಗೆ ಸ್ಟಾಪ್ ಇದೆಯಾ ಅಂತ ನನಗೆ ಐಡಿಯಾ ಇಲ್ಲ. ಸೊ ನಾವೆಲ್ಲ ಗಾಡಿಯಲ್ಲಿ ಹೋಗ್ತಾ ಇದ್ದಿದ್ದು. ನೆಲಮಂಗ್ಲದಿಂದ ಮಿನಿಮಮ್ 4ರಿಂದ 5 ಕಿಲೋಮೀಟ್ರ್ ಅಷ್ಟೇ ಇರೋದು. ನೆಲಮಂಗ್ಲ ಬಿಟ್ಟು ಮುಂದೆ ಬಂದರೆ ಟೋಲ್ ಇದೆ. ಟೋಲ್ ಮುಟ್ಟು ಮುಂದೆ ಬಂದರೆ ಸರ್ವಿಸ್ ರೋಡ್ಗೆ ಜಾಯ್ನ್ ಆಗುತ್ತೆ. ಆ ಸರ್ವಿಸ್ ರೋಡಲ್ಲೇ ಮಿನಿಮಮ್ 3ರಿಂದ 4 ಭಟ್ರಹಳ್ಳಿ ನಾಟಿ ವೈದ್ಯ ಕೇಂದ್ರ ಅಂತೇಳಿ 3ರಿಂದ 4ಅಂತೂ ಇದೆ ಅಂಗಡಿ. ನಾನು ಹೋಗ್ತಾ ಇರೋದು ಅಲ್ಲಿಗಲ್ಲ, ಅದನ್ನು ಬಿಟ್ಟು ಮುಂದೆ ಹೋದರೆ ಒಂದು ಮನೆ ಇದೆ. ಮನೆಯಲ್ಲಿ ಅವರು ಔಷಧಿ ಕೊಡ್ತಾರೆ. ಅದಕ್ಕೂ ಬೋರ್ಡ್ ಹಾಕಿದ್ದಾರೆ ಭಟ್ರಹಳ್ಳಿ ನಾಟಿ ವೈದ್ಯ ಕೇಂದ್ರ ಅಂತ. ಅದು ನೀವು ನೋಡ್ಬೋದು, ನಾನು ನಿಮಗೆ ಅದನ್ನು ತೋರಿಸ್ತೀನಿ. ಇಲ್ಲೂ ಒಂದು ಭಟ್ರಹಳ್ಳಿ ನಾಟಿ ವೈದ್ಯರು ಅಂತ ಒಂದಿದೆ ಬೋರ್ಡು, ಬಟ್ ಅದಲ್ಲ. ಇನ್ನೂ ಸ್ವಲ್ಪ ಮುಂದೆ ಹೋದರೆ ಅಲ್ಲಿ ಒಂದು ಮನೆ ಇದೆ. ಇದು bus stand, Yentaganahalli bus stand ಇದೆ ಇದು. ಇಲ್ಲಿ ಬಸ್ಸು ಸ್ಟಾಪ್ ಕೊಡ್ತಾರೇನೋ ಅನ್ನೋದು ನನಗೆ ಐಡಿಯಾ ಇಲ್ಲ, ಬಟ್ ನಾನು ಹೋಗ್ತಾ ಇರೋದು ಗಾಡಿ ಮೇಲೆ, ನಮ್ಮದೇ ಆದ ಗಾಡಿ ಮೇಲೆ ಹೋಗ್ತಾ ಇದ್ದೀವಿ. ಇಲ್ಲೂ ಒಂದು ಭಟ್ರಹಳ್ಳಿ ನಾಟಿ ವೈದ್ಯ ಮೂಳೆ ಚಿಕಿತ್ಸೆ ಕೇಂದ್ರ ಅಂತ ಇದೆ ನೋಡಿ, ನಿಮ್ಗೆ ಗೊತ್ತಾಗ್ತಾ ಇದೆ ಅಲ್ಲ, ನೋಡ್ತಾ ಇದ್ದೀರಲ್ಲ ಅದು. ಇದಾದ ಮೇಲೆ ನೆಕ್ಸ್ಟ್ ಬರುತ್ತೆ ಅದೇ ಮನೆ. ಇವಾಗ ಬರುತ್ತೆ ನೋಡಿ ಮನೆ. ಈ ರೋಡ್ ಒಂದು ರೋಡು ಹೋಗುತ್ತೆ, ಆ ರೋಡ್ ಪಕ್ಕದಲ್ಲೇ ಇದೆ ನೋಡಿ ಮನೆ, ಭಟ್ಟರಹಳ್ಳಿ ನಾಟಿ ವೈದ್ಯ ಕೇಂದ್ರ ಅಂತ ಇದೇ ಮನೆ. ಇಲ್ಲಿ ಬಂದು ಪಾರ್ಕಿಂಗಿಗೆ ಸ್ವಲ್ಪ ಜಾಗ ಇರುತ್ತೆ. ಫೋರ್ ವೀಲರ್ ಅಂದರೆ ಜನ ಜಾಸ್ತಿ ಇದ್ದರೆ ಪಾರ್ಕಿಂಗ್ ಕಡಿಮೆ ಇರುತ್ತೆ, ನೋಡ್ಕೊಂಡೋಗಿ. ಯಾವಾಗಲೂ ಎನಿ ಟೈಮ್ ಅವೈಲಬಲ್ ಆಗಿರುತ್ತೆ. ಇದು ಯಂಟಗಾನಹಳ್ಳಿ ಬಸ್ ಸ್ಟ್ಯಾಂಡು, ಇದೇ ನ್ಯಾಷನಲ್ ಹೈವೇ ಸರ್ವಿಸ್ ರೋಡಲ್ಲೇ ಇರೋದು ಇದು ಭಟ್ರಹಳ್ಳಿ ನಾಟಿ ವೈದ್ಯ ಮೂಳೆ ಚಿಕಿತ್ಸೆ ಕೇಂದ್ರ ಅಂತ. ಯಾರಿಗೆಲ್ಲ ಮೂಳೆ ಸಮಸ್ಯೆ ಇದೆ ಅವರೆಲ್ಲ ಇಲ್ಲಿ ಹೋದರೆ ನಿಮ್ಮ ಮೂಳೆ ಸಮಸ್ಯೆಗೆ ಪರಿಹಾರ ಇಲ್ಲಿ ನಿಜವಾಗ್ಲೂ ಸಿಗುತ್ತೆ. ಆದಷ್ಟು ಬೇಗ ಗುಣಮುಖರಾಗ್ತೀರ. ಎಷ್ಟೋ ಆಸ್ಪತ್ರೆಗಳಿಗೆ ಹೋಗಿ ಆಪ್ರೇಷನ್ ಮಾಡಿಸ್ಬೇಕು, ದುಡ್ಡು ಖರ್ಚು ಮಾಡಬೇಕು ಅನ್ನೋರೆಲ್ಲ ಆದಷ್ಟು ಬೆಸ್ಟ್ ಅಂದರೆ ಇಲ್ಲಿಗೆ ಹೋಗ್ಬೋದು. ಇಲ್ಲಿ ನಿಮಗೆ ಜಾಯಿಂಟ್ ನೋವು, ಮಸಲ್ಸ್ ನೋವು, ಬೆನ್ನೋವು, ಮೂಳೆ ನೋವು, ಸೊಂಟ ನೋವು, ಮುರಿದೋಗಿರೋ ಮೂಳೆಗೆ ಆಗಿರುತ್ತಲ್ಲ ನೋವು ಅದು, ಕೈ ಕಾಲು ನೋವು, ಮತ್ತು ಕೈ ಕಾಲು ಉಳುಕಿದ್ರೆ ಇಲ್ಲಿ ಔಷಧಿ ಇದೆ.
ಪಕ್ಕ ಇದಕ್ಕೆಲ್ಲ ಇಲ್ಲಿ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಜಾಸ್ತಿ ಖರ್ಚು ಕೂಡ ಆಗೋದಿಲ್ಲ ನಿಮಗೆ. ಹಾಸ್ಪಿಟಲ್ ಆದರೆ ಜಾಸ್ತಿ ಖರ್ಚಾಗುತ್ತೆ. ಇಲ್ಲಿ ಹೋಗೋಕ್ಕಿಂತ ಮುಂಚೆ ನೀವು ಆದಷ್ಟು ಎಕ್ಸ್ರೇ ಇಟ್ಕೊಂಡಿರಿ. ಬೈ ಚಾನ್ಸ್ ಎಕ್ಸ್ರೇ ಇಲ್ಲ ಅಂದ್ರೂ ಅಲ್ಲಿ ಹೋದ ಮೇಲೆ ಎಕ್ಸ್ರೇ ಬೇಕು ಅಂತ ಇದ್ದರೆ ಅಲ್ಲೇ ಪಕ್ಕದಲ್ಲಿ ಎಕ್ಸ್ರೇ ಶಾಪ್ ಕೂಡ ಇದೆ, ಎಕ್ಸ್ರೇ ತೆಗ್ದುಕೊಡ್ತಾರೆ ಆದಷ್ಟು. ಮತ್ತು ಸ್ಪೈನಲ್ ಕಾರ್ಡ್ ಇರುತ್ತಲ್ಲ, ಬೆನ್ನಿನ ಮೂಳೆ, ಅದ್ರ ನೋವು ಮತ್ತು ಅದೇನಾದರೂ ಜರ್ಕಿದ್ರೆ, ಮುರಿದಿದ್ರೆ, ಏನಾದರೂ ಜಾಸ್ತಿ ಇಂಜುರೀಸ್ ಏನಾದರೂ ಆಗಿದ್ದು ನೋವು ಕಾಣಿಸ್ಕೊತಿದ್ರೂ ಇಲ್ಲಿ ಪರಿಹಾರ ಇದೆ. ಮತ್ತು ಕೈ ನೋವಿಗೂ ಕೂಡ ಅಷ್ಟೇ, ಕೈ ನೋವು ಬರ್ತಾ ಇದೆ, ಏನೋ ಮೂಳೆ ಪ್ರಾಬ್ಲಮ್ಮು ಇಲ್ಲ ಮಸಲ್ಸ್ ಪ್ರಾಬ್ಲಮ್ಮು ಇಲ್ಲ ಏನಾದರೂ ಮೂಳೆ ಜರ್ಕಿದ್ರೆ ನೋವಾಗಿದ್ದರೂ ಕೂಡ ಇಲ್ಲಿ ಪರಿಹಾರ ಇದೆ. ಮತ್ತು ಅದಕ್ಕೆ ಔಷಧಿ ಕೂಡ ಇದೆ. ಆದಷ್ಟು ಬೇಗ 2 ವಾರ 3 ವಾರದಲ್ಲಿ ಅಲ್ಲಿ ನೋಡಿ ಹೇಳ್ತಾರೆ ಎಷ್ಟು ವಾರದಲ್ಲಿ ಇದು ಗುಣಮುಖವಾಗ್ಬೋದು ಅನ್ನೋದು. ಡಿಪೆಂಡ್ ಅಪಾನ್ ನಿಮಗೆ ಏನು ಇಂಜುರೀಸ್ ಆಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತು ಎಕ್ಸ್ರೇ ಇರಬೇಕು ಮೇಯ್ನು. ಎಕ್ಸ್ರೇ ತೆಗ್ಸಿದ್ರೆ ಒಳ್ಳೆಯದು. ಬೇಕು ಅಂತಲೇ ಇಲ್ಲ, ಅಲ್ಲಿ ಹೋಗಿ ಹಿಂಗಾಗಿದೆ ಅಂತ ಹೇಳಿದ್ರು ಅವರು ನೋಡ್ತಾರೆ. ಬೈ ಚಾನ್ಸ್ ಎಕ್ಸ್ರೇ ಬೇಕೇ ಬೇಕು ಅಂತ ಅಂದರೂ ಕೂಡ ಅಲ್ಲಿ ಪಕ್ಕದ ರೋಡಲ್ಲೇ ಇದೆ, ಅಲ್ಲಿ ಕೂಡ ನೀವು ಮಾಡಿಸ್ಕೊಂಡು ಹೋಗಿ ತೋರಿಸ್ಕೋಬೋದು. ನಾನಿವತ್ತು ಇನ್ಫಾರ್ಮೇಷನ್ ಕೊಡಬೇಕು ಅನ್ನೋದಕ್ಕೋಸ್ಕರ ನಾನು ಇಲ್ಲಿಗೆ ಬಂದಿಲ್ಲ. ನಾನು ಇವತ್ತು ಹೋಗಿರೋದು ಪೇಷಂಟಾಗಿಯೇ. ಯಾಕಂದರೆ ನಾನು ಸುಮಾರು ತಿಂಗಳ ಹಿಂದ್ಗಡೆ ಕಾಲು ಜಾರಿ ಬಿದ್ದಿದ್ದೆ ಮನೆಯಲ್ಲೇ. ಅದು ಇತ್ತೀಚೆಗೆ ಅದ್ರ ನೋವು ಕಾಣಿಸ್ತಾ ಇತ್ತು. ಅದಕ್ಕೋಸ್ಕರ ಎಕ್ಸ್ರೇ ಮಾಡಿಸಿದಾಗ ಬೆನ್ನಿನ ಮೂಳೆದು L5 S1 disc ಜರ್ಕಿದೆ ಅಂತ ಹೇಳಿದರು. ಅದಕ್ಕೆ ನಾನಿಲ್ಲಿ ಟ್ರೀಟ್ಮೆಂಟ್ ತೊಗೊಳೋದಕ್ಕೆ ಅಂತ ಬಂದಿದ್ದೀನಿ. ಫಸ್ಟ್ ಇದು ನಾನು ಬರ್ತಾ ಇರೋದು ಸೆಕೆಂಡ್ನೇ ವೀಕು. ಫಸ್ಟ್ ವೀಕು ತುಂಬ ಜನ ಇದ್ದರು. ಇವತ್ತು ಸೆಕೆಂಡ್ನೇ ವೀಕು ಜಾಸ್ತಿ ಜನ ಯಾರೂ ಇರಲಿಲ್ಲ. ಅದಕ್ಕೆ ನನಗೆ ಇವತ್ತು ಟ್ರೀಟ್ಮೆಂಟ್ ಬೇಗ ಮುಗೀತು. ಇದರಿಂದ ನಿಮಗೂ ಇನ್ಫಾರ್ಮೇಷನ್ ಕೊಡೋದಕ್ಕೆ ನನಗೆ ಈಸಿ ಆಯಿತು. ನಾನು ಅವ್ರ ಕಾಂಟ್ಯಾಕ್ಟ್ ಲಿಸ್ಟದು ಫೋಟೋಸ್ ಎಲ್ಲ ಹಾಕಿದ್ದೀನಿ. ಕೆಲವೊಂದು ಇನ್ಸ್ಟ್ರಕ್ಷನ್ಸ್ನ ನಿಮ್ಗೆ ಇಲ್ಲಿ ಶೇರ್ ಮಾಡಿದ್ದೀನಿ. ಎಷ್ಟು ಗಂಟೆಗೆ ಓಪನ್ ಇದೆ, ಎಷ್ಟು ಗಂಟೆವರೆಗೂ ಟ್ರೀಟ್ಮೆಂಟ್ ಕೊಡ್ತಾರೆ, ಮತ್ತು ಸಂಜೆ ಮೇಲೆ ಟ್ರೀಟ್ಮೆಂಟ್ ಇರೋದಿಲ್ಲ, ಅದನ್ನೆಲ್ಲ ನೋಡ್ಕೊಂಡು ಹೋಗಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you so much.